ಅಕ್ಕ ಇಲ್ಲೈತಕ್ಕ
ನೋಡಪ್ಪ, ಅಲ್ಲಿ ಮನೆ ಹೋಗಿ ಇಲ್ಲಿ ರೀಚ ನೋಡಲ್ಲಿ ಅದಲ್ಲಿ.
ಮನೆ ಒಳಗಡೆನೆ. ಓಹೋ ಹೋ, ಈ ನಾಯಿಗಳ ಸೈಡ್ಗೆ ಕಲೆ. ಓಹೋ, ಜಗಳ ಮಾಡಕ್ ಮಾಡ್ತೆ. ಏಯ್ ಅಣ್ಣ, ನಾಯಿಗಳ ಕ ಸೈಡ್ಗೆ ಕಂಪನಿಯಲ್ಲಿ
ಯಾನು ಮಲ್ಲ ಯಾನು ಮಲ್ಲ ಬಡ ಕೆಂಚ.
ಅತ್ತ ಕರ್ಕೇಸತ್ ನಾ.
ಕಡಿಗಿಡ್ದು ಬಿಟ್ಟಿದಾವ.
ಏ ಅಚ್ಚ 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 ಅಚ್ಚ
ಈ ನಾಯಿ ಕಡ್ಕಳಿ ಸೈಡ್ಗೆ ಕಡಿಗಿಡ್ದು ಬಿಡೋದು.
ಕೆಂಚನ್ ಕರಿ ಅತ್ತ.
ಬಾ ಕೆಂಚ.
ಒಬ್ರು ಏನಾಗದ?
ಹ್ಞೂ ಅಣ್ಣ.
ಕೆಂಚ ತಗೊಳ.
ಓಹೋ, ಎಷ್ಟೊತ್ತಿಂದ ಹಿಂಗೆ ಇರ್ತಾವಣ?
ಆ ಸುಮಾರು ಹೊತ್ತಾಗದ, ಒಂದ್ ಗಂಟೆ ಮ್ಯಾಲ ಆಯ್ತು.
ಒಂದ್ ಗಂಟೆ ಮೇಲ್ಕಪ್ಪ.
ಏ ಕರ್ಕ ತಗದ.
ಏಯ್ ಹೋಗ,
ನಾಯಿ ಕರ್ಕ ತಗ.
ಕರ್ಕಣಿ ಅಣ್ಣ ಇಡಿ
ನಾನು ಕಡೆಯಲ್ಲಕಪ್ಪ ನಾನು.
ಬಾನು.
ಬಾ ಬಾ ಬಡ ಕೆಂಚ.
ಏ ಕೆಂಚ ಕೊಡು ಮಾಯ್.
ಕರ್ಕ.
ಕೊಡು ಕೆಂಚ. ಎಲ್ಲಿ ಎಲ್ಲಿ ಕೊಡು. ಎಲ್ಲಿ?
ಏ ಇಲ್ಲ ಇಲ್ಲ ಇಲ್ಲ.
ಹಾ, ಕರ್ಕ ಕರ್ಕ.
ಬಡ ಬಡ.
ಫಸ್ಟ್ ಈ ಕಡೆ ಅದು ಎಲ್ಲಿ ಗೊತ್ತು? ಅದು ಎಲ್ಲಿ ಗೊತ್ತದ ಅದು?
ಅಣ್ಣ, ಏನು ಏಟ್ ಗೀಟ್ ಮಾಡಿಲ್ಲ ಅಲ್ವಾ?
ಯಾರು ಏಟ್ ಮಾಡಿಲ್ಲಕಪ್ಪ.
ಚೋ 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 ಚೋ, ಸಟ್ಟೇ ಇಲ್ಲ, ಟಚಿಂಗೇ ಇಲ್ಲ ಅದಕ್ಕ.
ಅವು ಕಾಯ್ಕ ಕೂತಿದ್ಬಿಟ್ಟು ನಾಯಿಗಳು.
ವಾಯ್ ಮಾತ್ರ ಈ ಯಾವ ಮಾತ್ರ ಟಚ್ ಮಾಡಲ್ಲ,
ಅಯ್ಯ, ನಾವು ಇದ್ಮೇಲಪ್ಪ.
ಹಾಂ ಹಾಂ ಸರಿ ಸರಿ.
ಬೇರೆ ಇರುತ್ತಲ್ಲ ಅದು ಕೂಡ.
ಕೊನೆ ಒಂಚೂರು ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ಫೋನು
ನಮ್ ಕಣ್ ಕೊಡಿ.
ಯಾರಾವತ್ತು ಕೂಡ.
ಹಿಂಗೆ ಹಿಡ್ಕೊ, ಹಂಗೆ ಹಿಡ್ಕೊ ಅಣ್ಣ.
ಇಪ್ಪತ್ತೆಲ್ಲ ಅದಾವೆ. ನೆಪ್ಪಿಲ್ಲ ಅನ್ನೋಗಾರ ಅವರು. ಟೊಮೊಟೊ ಆಟ ಆಡ್ತಿದ್ದಿದ್ ಕೈದು
ಹ್ಞೂ ಹ್ಞೂ ಹ್ಞೂ
ಅಂದ್ರ ಇದು ಮಾತ್ರ ಮುಟ್ಟಲ್ಲ.
ಹ್ಞೂ.